ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯನ್ನ ಮೊದಲಾಗಿ ನಾನು ತಿಳಿಸ್ತಾ ಇದ್ದೀನಿ. ಹಿಂದೂಗಳ ನಮ್ಮ ಪದ್ಧತಿ ಪ್ರಕಾರ ಹೊಸ ವರ್ಷವಾಗಿ ಈ ಯುಗಾದಿ ಹಬ್ಬನ ನಾವೆಲ್ಲರೂ ಕೂಡ ಆಚರಣೆ ಮಾಡ್ಕೊಂಡ್ ಬಂದಂಥದ್ದು ಒಂದು ಸಂಪ್ರದಾಯ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ, ಆದಷ್ಟು ಬೇಗ ಮಳೆಯಾಗಿ ರೈತರ ಒಂದು ಮುಖದಲ್ಲಿ ಒಂದು ಸಂತೋಷವಂತ ಕಾಣುವಂತ ಒಂದು ದೊಡ್ಡ ಆಶೀರ್ವಾದ ಈ ಹಬ್ಬ ಮಾಡ್ಲಿ ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊಂತ ಇದ್ದೀನಿ. ಎರಡನೇದು, ಸನ್ಮಾನಿಸುತ್ತ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ, ನಮ್ಮ NDA ನೇತೃತ್ವದಲ್ಲಿ 400+ NDA Lok Sabha ಕ್ಷೇತ್ರದಲ್ಲಿ ಗೆಲ್ಲಬೇಕು, ಅದೇ ರೀತಿ BJP 370+ ಗೆಲ್ಲಬೇಕು ಅಂತೇಳಿ ಈಗಾಗಲೇ ಆ ದಿಕ್ಕಲ್ಲಿ ಗುರಿಯನ್ನು ಇಟ್ಕೊಂಡು ಮೊದಲನೇ ಹಂತದ ಒಂದು ಪ್ರಚಾರ ಈಗಾಗಲೇ ಮುಗಿಯುವಂತ ಒಂದು ಹಂತಕ್ಕೆ ಈಗಾಗಲೇ ಬರ್ತಾ ಇದೆ. ಚುನಾವಣೆ ಹತ್ತಿರ ಬರ್ತಾ ಇದೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳು ಹೋದಂತ ಜಾಗದಲ್ಲಿ ನಡೀತಿರುವಂತ ಜನಸ್ತೋಮ ಇರ್ಬೋದು, ರೋಡ್ ಶೋಗಳಿರ್ಬೋದು, ಇದು ಬೇರೆ 3-4 ಫೇಸಸ್ ಚುನಾವಣೆ ಮೇಲೂ ಕೂಡ ತುಂಬಾ ಒಂದು ಒಳ್ಳೆಯ ರೀತಿಯಂತ ಪರಿಣಾಮ ಮತದಾರರ ಮೇಲೆ ಬೀಳ್ತಾ ಇದೆ.